ಎಲ್ರಿಗೂ ಶರಣು ಶರಣಾರ್ಥಿಗಳು ಸ್ನೇಹಿತರೆ. ನಮ್ಮ 12ನೇ ಶತಮಾನದ ಮಹಾಶಿವಶರಣರ ಸಾಲಿನಲ್ಲಿ ಬರ್ತಕ್ಕಂಥ ಮತ್ತೋರ್ವ ಮಹಾಶಿವಶರಣರು ನಮ್ಮ ಸಿದ್ದರಾಮೇಶ್ವರರು. ಅವರು ಬರೆದಂತಹ ಒಂದು ವಚನ. ಅವರು ಈ ವಚನದಲ್ಲಿ ಹೇಳಿರೋದೇನೆಂದ್ರೆ, ವೇಷದಲ್ಲಿ ಭಕ್ತನಾದಡೇನು, ವೇಷದಲ್ಲಿ ಮಹೇಶನಾದಡೇನು, ಗುಣವಿಲ್ಲದನ್ನಕ್ಕರ. ಅಂದ್ರೆ ಒಬ್ಬ ಮನುಷ್ಯ ತನ್ನ ಬಾಹ್ಯ ಸೌಂದರ್ಯ, ಅಂದ್ರೆ ಹೊರಗಣ ಸೌಂದರ್ಯ ನೋಡಬಾರ್ದಂತೆ. ಬಾಹ್ಯ ಸೌಂದರ್ಯ ಅಂದ್ರೆ ಅವನು ಭಕ್ತ, ನಾನು ಭಕ್ತ, ನಾನು ಮಹೇಶ ಅಂತ ತೋರಿಸ್ಕೊಳ್ಳೋದೇನು ಬೇಕಾಗಿಲ್ಲ. ಗುಣವಿಲ್ಲದನ್ನಕರ ಅಂದ್ರೆ ಅವಳ ಅಂತರಂಗದಲ್ಲಿ ಅವನ ಗುಣ, ಬಹಿರಂಗದಲ್ಲೂ ಗುಣ ಒಂದೇ ಆಗಿರಬೇಕು. ಕ್ಷೀರಕ್ಕೂ ತಕ್ರಕ್ಕೂ ಭೇದವೇನುಂಟು, ರುಚಿಯಿಂದಲ್ಲದೆ ರೂಪದಿಂದವೇ ಅಂತ ಹೇಳಿದ್ದಾರೆ. ಅಂದ್ರೆ ಕ್ಷೀರ ಹಾಲು, ತಕ್ರ ಅಂದ್ರೆ ಮಜ್ಜಿಗೆ, ಇವೆರಡನ್ನು ನೋಡಿದಾಗ ನಾವು ಬಿಳಿಯ ಬಣ್ಣದಲ್ಲೇ ನಾವು ನೋಡ್ತೀವಿ. ಆದ್ರೆ ಅದನ್ನ ರುಚಿಸಿದಾಗ ಮಾತ್ರ ಅದು ಹಾಲು, ಮೊಸರು ಅಥವಾ ಮಜ್ಜಿಗೆನೋ ಅಂತ ನಾವು ತಿಳ್ಕೊತೀವಿ. ಹಾಗೆ ಅವರ ಗುಣವನ್ನ ರುಚಿಸಿದಾಗ ಮಾತ್ರ ಗೊತ್ತಾಗುತ್ತೆ ಅಂತ ಹೇಳಿದರೆ ಮಹಾಶಿವಶರಣರು ನಮ್ಮ ಸಿದ್ದರಾಮೇಶ್ವರರು. ವೇಷದಲ್ಲಿ ಭಕ್ತನಾದಡೇನು, ವೇಷದಲ್ಲಿ ಮಹೇಶನಾದಡೇನು, ವೇಷದಲ್ಲಿ ಭಕ್ತನಾದಡೇನು, ವೇಷದಲ್ಲಿ ಮಹೇಶನಾದಡೇನು, ಗುಣವಿಲ್ಲದನ್ನಕ್ಕರ, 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 ಗುಣವಿಲ್ಲದನ್ನಕ್ಕರ. ಕ್ಷೀರಕ್ಕೂ ತಕ್ರಕ್ಕೂ ಭೇದವೇನುಂಟು, ಕ್ಷೀರಕ್ಕೂ ತಕ್ರಕ್ಕೂ ಭೇದವೇನುಂಟು, ರುಚಿಯಿಂದಲ್ಲದೆ ರೂಪದಿಂದವೇ, ರುಚಿಯಿಂದಲ್ಲದೆ ರೂಪದಿಂದವೇ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ವೇಷದಲ್ಲಿ ಭಕ್ತನಾದಡೇನು, ವೇಷದಲ್ಲಿ ಮಹೇ.